ನೀನೇ ಹೇಳಬೇಕು.
ಅಣ್ಣನಾಡಿದ ಮಾತು ಕೇಳಿದವ ಮುಕ್ಕಣ್ಣ ನಂದದಿಯೇ. ಅಣ್ಣನಾಡಿದ ಮಾತ ಲವ ಕೇಳಿ ಮುಕ್ಕಣ್ಣನಂದದಿ ಧೈರ್ಯವನ್ನು ತಾಳಿ ಕಣ್ಣಾರ ನೋಡಿವನ ಪಾಡೇನು, ತಾಯ ಪುಣ್ಯವಿದ್ದರೆ ಸಡ್ಡೆ ಮಾಡೇನು.
ತಮ್ಮ
ಯೋಗ್ಯವಾದಂತಹ ಪ್ರಶ್ನೆಯನ್ನೇ ಮುಂದಿರಿಸಿದ್ದೀಯ. ರಥಾರೂಢನಾಗಿ ಬಂದಂತಹ ಈತನನ್ನು ಕಂಡಾಗ ವಿಶೇಷತೆ ಎನ್ನುವುದು ಎದ್ದು ಕಾಣುತ್ತಾ ಇದೆ.
ಹ್ಮ್ ಖಂಡಿತ.
ಆದರೆ ಯೋಚಿಸಬೇಕಾದುದು ಏನು ಬಲ್ಲೆಯ?
ಏನು?
ಈತ ಬರುತ್ತಿರುವುದು ವಿರೋಧ ಪಾಲಯದಿಂದ.
ಹ್ಮ್ ಹೌದು.
ಹಾಗಾಗಿ ಇನ್ನು ಹೆಚ್ಚು ಯೋಚಿಸುವುದಲ್ಲ. ಏನು ನೋಡುತ್ತಾ ಇದ್ದೀಯ? ಬಿಲ್ಲನ್ನು ಹಿಡಿ ಹೊಡೆಯೋಣ ಬೋಡ.
ಇನ್ನಾದರೂ ಬೇಡ ಬೇಡ ಮಕ್ಕಳೀರ, ಆ ಇನ್ನಾದರೂ ಬೇಡ ಬೇಡ ಮಕ್ಕಳೀರ, ಸಮ್ಮತ ನಿಮಗಲ್ಲವಿದು ಬಾಲಕರೀರ. ಶಿಶುಗಳು ನೀವು ನಿಮ್ಮೊಡನೆ ಕಾಳಗವೇಕೆ, ವಶವಾದರಾಗಲಿ ಆಗದಿದ್ದರೆ ನಿಮ್ಮ ಹೆಸರೇನು ತಂದೆ ತಾಯ, ಬಿಲ್ವಿದ್ಯೆಯ ಕಲಿಸಿದ ನ್ಯಾವರಾಯ. ನೀವಿಬ್ಬರು ಋಷಿಯ ಶ್ರಮದೊಳಿಪ್ಪೋದಿನ್ಯವ ನ್ಯಾಯ. ಇನ್ನಾದರೂ ಬೇಡ ಬೇಡ ಮಕ್ಕಳಿರ, ಸಮ್ಮತ ನಿಮಗಲ್ಲವಿದು ಬಾಲಕರಿರ. ಓ
ತಡೆಯಿರಿ, ತಡೆಯಿರಿ ಮಕ್ಕಳೇ,
ಹ್ಮ್ ಏನು?
ಯುದ್ಧದಲ್ಲಿ ನಿಮಗಿರುವಂತಹ ಉಲ್ಲಾಸವನ್ನು ಕಂಡಾಗ ಯಾರಾದರೂ ಮೆಚ್ಚಿಕೊಳ್ಳಲೇಬೇಕು.
ಹ.
ಬಾನಂಗಳದ ರವಿಶಶಿಯರೇ ಶಿಶುರೂಪದಿಂದ ಧರೆಗಿಳಿದು ಬಂದರೆ ಎಳೆ ವಕ್ಕಿಗಳು ಜೊತೆಯಾಗಿ ಹಾರಾಡುತ್ತಾ ಇದ್ದಾವೆಯೇ ಅನ್ನುವ ಹಾಗೆ ಭಾಸವಾಗ್ತಾ ಇದೆ ನಿಮ್ಮದಾದಂತಹ ವರ್ತನೆಯನ್ನು ಕಂಡು.
ಹ್ಮ್. ಅ. ಓಹೋ.
ನಡೆದಂತಹ ಪ್ರಕರಣವನ್ನು ಸ್ಥೂಲವಾಗಿ ನಾವು ಅವಲೋಕನವನ್ನು ಮಾಡಿದರೆ ಎಂತಹ ಕಾರ್ಯವನ್ನು ಮೈದಂತಹ ಅಘಟಿತ ಘಟನಾ ಪಟುಗಳು ನೀವು.
ಹ್ಮ್. ಅ. ಹ್ಮ್.
ಬಂದ ವೈರರು ಸಾಮಾನ್ಯರಲ್ಲ, ಅವರನ್ನು ಕೆಡಹಾಕಿದ್ದೀರಿ ನೀವು ಎಂಬಲ್ಲಿಗೆ ನೀವು ಮಾಡಿದ್ದು ಸರಿ ಎಂಬ ಹಾಗೆ ನಾನು ಹೇಳಲಿಕ್ಕಾಗುವುದಿಲ್ಲ ಮಗು.
ಹ್ಮ್. ಅ. ಹ್ಮ್. ಓಹೋ.
ಹಾಗೆಂದು ನನಗಾದರೂ ಆದಂತಹ ಪಶ್ಚಾತ್ತಾಪ ಏನು ಗೊತ್ತೇ?
ಹ್ಮ್. ಏನು?
ಊನ ಷೋಡಶ ವರ್ಷ ಪ್ರಾಯದಲ್ಲೇ ಸಿದ್ಧಾಶ್ರಮವನ್ನು ಸೇರಿ ತಾಟಕಿಯೋ ಮಾರೀಚನೋ ಸುಬಾಹುವೋ ಮೊದಲಾದಂತಹ ದಾನವ ವೀರರನ್ನು ಮೂಲೋತ್ಪಾಟನಗೊಳಿಸಿಯೋ ಕೊಂದೋ ನಾನು ಯಮಕ ಸಂರಕ್ಷಣೆಯನ್ನು ಮಾಡಿದವ.
ಅ. ಹ್ಮ್. ಹ್ಮ್. ಓಹೋ.
ಅಂತಹ ರಾಮನ ಯಜ್ಞಕ್ಕೆ ಆಶ್ರಮವಾಸಿಗಳಿಂದ ಭಂಗ, ಇದು ನನಗೆ ಪಶ್ಚಾತ್ತಾಪವಾಗಿ ಹೋಯಿತು.
ಹ್ಮ್. ಛೇ. ಹ್ಮ್.
ಆದರೂ ನಿಮ್ಮಲ್ಲಿ ವಿನೀತನಾಗಿ ನಾನು ಕೇಳ್ತೇನೆ ಅಂತ ಭಾವಿಸಬೇಡಿ.
ಏನು? ಮತ್ತೆ?
ವಿಚಾರಿಸದೆ ದಂಡಿಸುವುದು ರಾಜಧರ್ಮವಲ್ಲ.
ಹ್ಮ್.
ಆದ್ದರಿಂದ ಕೇಳ್ತಾ ಇದ್ದೇನೆ, ನೀವು ಯಾರು?
ಏನು? ಆ.
ಪಡೆದಂತಹ ಮಾತಾಪಿತರು ಯಾರು?
ಹ್ಮ್.
ಈ ರೀತಿಯ ವಿದ್ಯೆಯನ್ನು ಕಲಿಸಿದ ಗುರು ಯಾರು?
ಆ.
ಸವಿಸ್ತಾರವಾಗಿ ಹೇಳಬಹುದೇ?
ಈಗ ನಾವು ಮಕ್ಕಳ.
ಹ್ಮ್.
ಮಕ್ಕಳು ನಾವು ನಿಮ್ಮೊಡನೆ ಕಾಳಗಕ್ಕೆ ಮಕ್ಕಳು ಆ ಆ ಆ ಆ ಮಕ್ಕಳು ನಾವು ನಿಮ್ಮೊಡನೆ ಕಾಳಗಕ್ಕೆ ಕೆಮ್ಮಕ್ಕಳದದಿ ನಮ್ಮನ್ಯಾರೆಂದು ಕೆಮ್ಮಕ್ಕಳದದಿ ಕೆಮ್ಮಕ್ಕಳದದಿ ನಮ್ಮ ಯಾರೆಂದು ಬೆಸಗೊಂಬುದಕ್ಕೆ ನಮ್ಮೊಡನೆ ನಂಟೆ ನಮ್ಮನು ಕತ್ತು ಬೆಕ್ಕಾಗಿ ಕಾಂಬುದುಂಟೆ, ನಮ್ಮನು ಕತ್ತು ಬೆಕ್ಕಾಗಿ ಕಾಂಬುದುಂಟೆ. ಕ್ಷತ್ರಿಯರ ವಂಶಕ್ಕೆ ನೀತಿಯೇ, ಕ್ಷತ್ರಿಯರ
ವಂಶಕ್ಕೆ ನೀತಿಯೇ ಕಾದಲು ಮನಸುಲ್ಟೆ, ಕಾದಲು ಮನಸುಲ್ಟೆ, ಕಾದಲು ಮನಸುಲ್ಟೆ. ಚತುಸಾಗರವನಾಳುವ ದೊರೆಗಳು ನೀವು, ಚತುಸಾಗರವನಾಳುವ ದೊರೆಗಳು ನೀವು. ನಿಮ್ಮತಿಶಯ ಬಿರುದು ವಿಕ್ರಮಶಾಲಿ ಅದರೊಳು, ನಿಮ್ಮ ಅತಿಶಯ ಬಿರುದು ವಿಕ್ರಮಶಾಲಿ ಅದರೊಳು. ಗತಿಗಿಲ್ಲದವರು ನಾವು, ಕಾದುವುದಕ್ಕೆ ಮಿತಿಗಿಲ್ಲದಿದ್ದೀರಿ ನೀವು. ನಿಮಗೆ ಬಾಣ ಪ್ರತಿಯಾಗಿ ಕೂಡಲಿ ಕರಿಯೇವು ನಾವು. ಆ ಆ ಆ ಮಕ್ಕಳು ನಾವು ನಿಮ್ಮೊಡನೆ ಕಾಳಗಕ್ಕೆ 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 ಕೆಮ್ಮಕ್ಕಳದದಿ ನಮ್ಮನ್ಯಾರೆಂದು ಬೆಸಗೊಂಡಿರೇ. ಆ ಆ ಆ.
ನಾವು ಮಕ್ಕಳ, ನಾವು ಮಕ್ಕಳೇ.
ಅಲ್ವಾ? ಆ ಹ್ಮ್ ಹ್ಮ್
ಆದರೆ ನಿಮ್ಮನ್ನು ನೋಡುವಾಗ ನಗು ಎನ್ನುವುದು ಉಕ್ಕಿ ಬರ್ತಾ ಇದೆ.
ಯಾಕೋ?
ಯಾಕೆ ಈ ನಗು?
ಹ್ಮ್ ಆ ಹ್ಮ್ ಹ್ಮ್
ಕಾರಣ ಉಂಟು. ಈ ಹಿಂದೆ ಅದೆಷ್ಟೋ ವೀರಾದಿ ವೀರರು ನಮ್ಮನ್ನು ಕೆಣಕುವುದಕ್ಕಾಗಿ ಬಂದರು.
ಆ ಹ್ಮ್
ಪರಿಣಾಮ ಅವರಿಗೆ ಬಾಣದ ಮುಖೇನ ಉತ್ತರವನ್ನು ಕೊಟ್ಟಿದ್ದೇವೆ.
ಆ ಹ್ಮ್
ಹಾಗೆಂದು ನಿಮ್ಮನ್ನು ಮಾತನಾಡಿಸುವಂತಹ ಈ ಸಂದರ್ಭದಲ್ಲಿ ನಿಮಗೆ ನಮ್ಮ ಪರಿಚಯವನ್ನು ಹೇಳಬೇಕು ಎನ್ನುವ ಹಾಗೆ ಬಯಕೆ ನಮಗೂ ಉಂಟು.
ಹ್ಮ್ ಹೇಳಿ. ಹ್ಮ್ ಹ್ಮ್
ಆದರೆ ನೀವು ಚತುಸ್ಸಾಗರವನ್ನು ಆಳುವಂತಹ ದೊರೆಗಳು ನೀವು.
ಆ ಹ್ಮ್
ಹಾಗೆಂದ ಮಾತ್ರಕ್ಕೆ ನೀವು ನಮ್ಮನ್ನು ನೋಡುವಾಗ ಯಾವ ರೀತಿಯಾಗಿ ನೋಡ್ತಾ ಇದ್ದೀರಿ?
ಹ್ಮ್
ಈ ಹೊಸತಾದ ವಿಚಾರವನ್ನು ಹೆಣ್ಣು ಮಕ್ಕಳು ನೋಡುವಾಗ ಒಮ್ಮೆಗೆ ಆಶ್ಚರ್ಯ ಪಡುವುದಕ್ಕುಂಟು.
ಹ್ಮ್ ಹ್ಮ್ ಆ ಭಯದಿಂದ
ಆ ಹೌದು, ಇದೇನು ಎನ್ನುವ ಹಾಗೆ ಕಕ್ಕು ಬೆಕ್ಕಾಗಿ ಕಾಣುವುದುಂಟು.
ಕಕ್ಕು ಬೆಕ್ಕಾಗಿ. ಹ್ಮ್
ಅದೇ ರೀತಿಯಾದ ನಿಮ್ಮ ಭಾವವನ್ನು ನಾವು ಕಂಡೆವು.
ಹ್ಮ್ ನನಗೂ ಹಾಗೆ ಬೆಕ್ಕಿನ ಮರಿಗಳನ್ನು ಕಂಡ ಹಾಗಾಯಿತು.
ಛೇ ಛೇ ಛೇ, ಖಂಡಿತ ಹಾಗಲ್ಲ.
ಹ್ಮ್
ಬೆಕ್ಕಿನ ಮರಿಯೇ ಎನ್ನುವ ಹಾಗೆ ನೀವು ಭಾವಿಸಿದ್ದೇ ಹೌದು ಎಂದಾದರೆ ಇಲ್ಲಿಗೆ ಬಂದವರೆಲ್ಲ ಯಾರಾಗಿದ್ರೆ?
ಹ್ಮ್ ಹ್ಮ್ ಹ್ಮ್
ಬಂದವರೆಲ್ಲರೂ ಸತ್ತು ಬಿದ್ದಿದ್ದಾರೆ.
ಹೌದಪ್ಪ.
ಅವರನ್ನು ವಿರೋಧದ ಮುಖೇನ ಅವರಿಗೆ ಸರಿಯಾದ ಉತ್ತರವನ್ನು ನೀಡಿದವರು ನಾವಿದ್ದೇವೆ.
ಹ್ಮ್ ಆ ಹೇಳಪ್ಪ, ಹೇಳು.
ನಮ್ಮ ಪರಿಚಯವನ್ನು ಹೇಳ್ತೇವೆ. ನಮ್ಮ ಜನ್ಮಕ್ಕೆ ಕಾರಣೀಕರ್ತಳಾದವಳೆ ತಾಯಿ.
ಜನ್ಮಕ್ಕೆ
ನಮ್ಮನ್ನು ಹೆತ್ತವಳೇ ತಾಯಿ, ಜನ್ಮಕ್ಕೆ ಕಾರಣೀಕರ್ತನಾದವನೇ ತಂದೆ, ವಿದ್ಯೆ
ಹೆತ್ತವಳು ತಾಯಿ. ಹಾಗಿದ್ರೆ
ವಿದ್ಯೆ ಹೇಳಿಕೊಟ್ಟ ಗುರು
ಕಲಿಸಿದವನೇ ಗುರುಗಳು. ಅವ ನನ್ನ ತಮ್ಮ, ನಾನವನ
ಹ್ಮ್
ಅವನನ್ನ ಅಣ್ಣ.
ಅಣ್ಣ.
ಒಳ್ಳೆ ವಿಷಯ, ಒಳ್ಳೆ ಅರ್ಥ ಮಾತನಾಡ್ತೀರಿ ನೀವು.
ಹ್ಮ್. ಆಹಾ.
ಇದಕ್ಕಿಂತ ಒಳ್ಳೆ ಅರ್ಥ ಯಾರು ಮಾ ನಿಮಗೆ ಪೆಟ್ಟಲ್ಲದೆ ಬೇರೆ ಮದ್ದಿಲ್ಲ.
ಆ
ಜಯ ಜಯ ಲೋಕಪಾಲಕ ವಾಲ್ಮೀಕಿ ಮುನಿಗೆ ಜಯ ಜಯ.
ಜಯ ಜಯ ಲೋಕಪಾಲಕ ವಾಲ್ಮೀಕಿ ಮುನಿಯೇ, ಆಶ್ರಮವೊಂದು ರಣಕ್ಷೇತ್ರವಾದಾಗ ಈ ತನ್ಮಧ್ಯೆ ತಮ್ಮ ಆಗಮನವಾಯಿತು.
ಪ್ರಭು ರಾಮಚಂದ್ರ. ಆ ಹೌದು.
ಧನ್ಯರಾದೆವು ನಾವು.
ಹ್ಮ್ ಆ
ಆದರೂ ಮನದೊಳಗಿರುವ ಸಂದೇಹ,
ಕಂದರಿವರು ಯಾರು ಮುನಿಯೇ, ಇವರ ತಂದೆ ತಾಯಿಗಳಾರು ಮುನಿಯೇ, ಮಂದಿರದೆಡೆಯಲ್ಲಿ ಮುನಿಯೇ, ಇವರಿಲ್ಲದ ಊರಾವುದು ಮುನಿಯೇ.
ಮನದೊಳಗೆ ಉದ್ಭವಿಸಿದಂತಹ ಜಿಜ್ಞಾಸೆಯನ್ನು ತಮ್ಮಲ್ಲಿ ತೋಡಿಕೊಳ್ಳಲೇ ಮುನಿಯೇ.
ಆದ
ಆರು ಮುನಿಯೇ ಈ ಮಕ್ಕಳು, ಇವಳನ್ನು ಹಡೆದವರು ಯಾರು?
ಆ ಹ್ಮ್
ಸವಿಸ್ತಾರವಾಗಿ ತಿಳಿಸ್ತಿದ್ರೆ ಸಂತೋಷ ಪಡ್ತಿದ್ದೆ.
ರಾಮ.
ಓ
ದಾನವಾಂತಕ ಕೇಳು ಆ ಮಾತು ನಿನಗೇಕೆ, ಏನಾಗಬೇಕಿವರು ಜಾನಕಿಯ ಸುತರು, ಏನಾಗಬೇಕಿವರು ಜಾನಕಿಯ ಸುತರು, ಅರಿಯದವನೇ ನೀನು ಆಯಿತಾಯಿತು ಸಾಕು, ಬರಿಯ ಮಾತಿನೊಳೆಮ್ಮ ಮರುಳು ಮಾಡದಿರು ಸಾಕು.
ಪ್ರಭು ರಾಮಚಂದ್ರ, ನಿನ್ನ ಪ್ರಶ್ನೆಗೆ ಉತ್ತರವಾಗಿ ನಾನೊಂದು ಪ್ರಶ್ನೆಯನ್ನು ಕೇಳಲೈ.
ಗುರುವರ್ಯ, ಕೇಳಿ.
ಸೀತೆಯ ಮಕ್ಕಳು ರಾಮನಿಗೇನಾಗಬೇಕು?
ಹುಂಬನಾದರೂ ಉತ್ತರಿಸಬಲ್ಲ.
ಹ್ಮ್
ಸೀತೆಯ ಮಕ್ಕಳು ರಾಮನಿಗೂ ಮಕ್ಕಳು.
ಹೌದಲ್ಲ?
ಆದರೆ ನನಗೊಂದು ಜಿಜ್ಞಾಸೆ ಇದೆ.
ಯಾವುದು ಸ್ವ
ಜನಾಪವಾದಕ್ಕೆ ಅಂಜಿ ಸೀತಾರಾಮನಾಗಿ ಬದುಕುವುದಿಲ್ಲ, ರಾಜಾರಾಮನಾಗಿ ಬಾಳ್ವೆಯನ್ನು ಸಾಗಿಸ್ತೇನೆ ಅನ್ನುವ ತೀರ್ಮಾನದಿಂದ ನಿರಪರಾಧಿಯಾದರೂ ನಿರ್ದೋಷಿಯಾದರೂ ಉಪ್ಪಿನಕ್ಕೆ ಕಳುಹಿಸಿದವ ನಾನು.
ಆ ಆ ಹ್ಮ್ ಆ
ಅವಳೆಲ್ಲಿದ್ದಾಳೋ ಹೇಗಿದ್ದಾಳೋ ಆ ಇರವನ್ನು ನಾನು ತಿಳಿದಿಲ್ಲ.
ಹ್ಮ್ ಆ
ಇವರು ಹೇಗೆ ನನಗೆ ಮಕ್ಕಳು?
ರಾಮ, ನದಿ ಬಳಿಗೆ ಸ್ನಾನಕ್ಕೆಂದು ಹೋದಂತಹ ಸಮಯದಲ್ಲಿ ಹೆಣ್ಣೋರ್ವಳ ಅಳುವ ಸದ್ದನ್ನು ಕೇಳಿದೆ.
ಆ ಆ ಆ
ಹೋಗಿ ನೋಡುವಾಗ ಜಾನಕಿ ಗರ್ಭಿಣಿಯಾದ ಆತ ಆಕೆಯನ್ನು ಆಶ್ರಮಕ್ಕೆ ಕರ್ಕೊಂಡು ಬಂದೆ.
ಹ್ಮ್ ಹ್ಮ್
ಅವಳಿ ಮಕ್ಕಳಿಗೆ ಜನ್ಮವನ್ನಿತ್ತಳು.
ಹಾ
ಈ ಮಕ್ಕಳೇ ನಿನ್ನ ಮಕ್ಕಳು.
ಅಪ್ಪ.
ಅಪ್ಪ.
ಜೀವನದಲ್ಲಿ ಕೆಲವೊಂದು ವಿಷಯಗಳು ತಡವಾಗಿ ಗೊತ್ತಾಗ್ತದೆ ಮಗು.
ಹ್ಮ್
ನೀವಿಲ್ಲಿದ್ದೀರಿ ಅನ್ನುವಂಥ ಇರವನ್ನರಿತು ನಾನಿಲ್ಲಿ ಬಂದವನಲ್ಲ.
ಹ್ಮ್
ಹಾಗೆಂದು ಗುರುಗಳ ಅನುಗ್ರಹದಿಂದ ನೀವು ಸಿಗುವ ಹಾಗಾಯಿತು. ಗುರುವರ್ಯ,
ಏನು?
ದಾನವಾದಿಗಳನ್ನೆಲ್ಲ ಕೊಂದು ಆ ಬ್ರಹ್ಮಹತ್ಯೆಯ ದೋಷವನ್ನು ನಾನು ದೂರೀಕರಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ ಅಶ್ವಮೇಧವನ್ನು ಕೈಗೊಂಡಿದ್ದೇನೆ.
ಹ್ಮ್ ಆ ಆ
ರಾಮಾಶ್ವಮೇಧ ಅಂತ ಇದನ್ನು ಕರೆದರು.
ಹ್ಮ್
ಸಕಲ ಕಡೆಯಲ್ಲೂ ಎಲ್ಲ ಸಂಗ್ರಹ ಮಾಡಿಕೊಂಡು ಇನ್ನೇನು ಅಯೋಧ್ಯೆಯನ್ನು ತಲುಪುವಂತಹ ಹೊತ್ತಿನಲ್ಲೇ ತಮ್ಮ ಆಶ್ರಮ ಸಿಕ್ಕಿದ್ದು.
ಆ ಹೌದು.
ಇಂತಹ ಒಂದು ಘಟನೆ ನಡೆದದ್ದು ಒಂದು ರೀತಿಯಲ್ಲಿ ಒಳ್ಳೆಯದೇ ಆಯಿತು.
ಆ
ನಿಮ್ಮ ಬಳಿಯಲ್ಲೇ ಜಾನಕಿ ಇದ್ದಾಳೆ ಎಂಬ ವಿಷಯ ನನಗೆ ಗೊತ್ತಾದ ಮೇಲೆ ನಿಮ್ಮೆಲ್ಲರನ್ನು ಕರೆದುಕೊಂಡು ಹೋಗಿ ನಾನು ಯಾಗವನ್ನು ಪೂರ್ಣಾಹುತಿಗೊಳಿಸುವುದು ಒಳ್ಳೆಯದಲ್ವೇ?
ಹ್ಮ್ ಹೌದು.
ತಮ್ಮ ಆಗಮನ ಅಯೋಧ್ಯೆಗೆ ಬರಬಹುದೇ?
ರಾಮ,
ಹ್ಮ್
ಅಯೋಧ್ಯೆಗೆ ಮಕ್ಕಳನ್ನು ಕರಕೊಂಡು, ಸೀತಾ ಮಾತೆಯನ್ನು ಕರಕೊಂಡು ಸಮಾರೋಪದ ಸಮಯದಲ್ಲಿ ನಾನು ಬರ್ತೇನೆ.
ಹ್ಮ್ ಹ್ಮ್ ಸಮಾರೋಪಕ್ಕೆ ಬರಬೇಕು ಹಾಗೆ ಅನ್ನುವಲ್ಲಿಗೆ ಪುಣ್ಯತಮವಾದಂತಹ ಕತೆ, ಕಥಾಂತರ್ಗತವಾದಂತಹ ತತ್ವಪ್ರಸಾದ ಸಕಲರಿಗೂ ಸಿದ್ಧಿಸಲಿ ಎಂಬ ಹಾಗೆ ನಮ್ಮ ಆರಾಧ್ಯ ಮೂರ್ತಿಯಾದಂತಹ ಕೋದಂಡರಾಮಸ್ವಾಮಿ ಪಂಚಮುಖಿ ಆಂಜನೇಯ ದೇವರಿಗೂ ಸ್ಥಳದಲ್ಲಿ ನೆಲೆಯಾದಂತಹ ಸುಬ್ರಹ್ಮಣ್ಯ ಸ್ವಾಮಿಗೂ ವಂದಿಸುತ್ತಾ ಪುಣ್ಯತಮವಾದಂತಹ ಈ ಕತೆಗೆ ಮಂಗಳ ಗೀತೆಯನ್ನು.
ಖಂಡಿತವಾಗಿ.
ಮಂಗಳ ಜಯ ಜಯ ರಾಮಚಂದ್ರನಿಗೆ ಮಂಗಳ ದಶರಥನಂದನಿಗೆ ಮಂಗಳ ತ್ರಿಗುಣಾತ್ಮಕ ಶ್ರೀದೇವಿಗೆ ಮಂಗಳ ಶ್ರೀ ಆಂಜನೇಯಗೆ ಮಂಗಳ ಜಯ ಸುಬ್ರಹ್ಮಣ್ಯಗೆ ಮಂಗಳಂ ಜಯ ಮಂಗಳಂ ಜಯ ಜಯ ಸುಬ್ರಹ್ಮಣ್ಯಗೆ ಮಂಗಳಂ.